ಕರ್ನಾಟಕ ಅಗ್ರ ವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಅದರಲ್ಲೂ ಪ್ರಮುಖವಾಗಿ ಶಿಕ್ಷಣ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಯಾಕಂದ್ರೆ ಹೆಸರಿಗದು ಸರ್ಕಾರಿ ಶಾಲೆ, ಆದ್ರೆ ಆ ಶಾಲೆಯ ಚಿತ್ರಣ ನೋಡಿದ್ರೆ ನಿಜಕ್ಕೂ ಅದು ಸರ್ಕಾರಿ ಶಾಲೆನಾ ಅಥವಾ ಹಂದಿ ನಾಯಿಗಳ ವಾಸಸ್ಥಾನವಾ ಗೊತ್ತಾಗಲ್ಲ. ಅಂತಹ ದುಸ್ಥಿತಿ. ಬೇಕಾ ಬಿಟ್ಟಿಯಲ್ಲಿ ವ್ಯವಸ್ಥೆ ಬಿರುಕು ಬಿಟ್ಟು ಹೋಗಿದೆ. ಶಾಲಾ ಮೇಲ್ಛಾವಣಿ ಕುಸಿದು ಬೀಳುವ ಆತಂಕ ಮನೆ ಮಾಡ್ತಾ ಇದೆ. ಪರಿಸ್ಥಿತಿ ಭಾರಿ ಗಂಭೀರ ಆಗಿದೆ ಆ ಶಾಲೆಯಲ್ಲಿ, ಸರ್ಕಾರಿ ಶಾಲೆ ಅದು, ಆದ್ರೆ ಹಂದಿ ನಾಯಿಗಳ ವಾಸಸ್ಥಾನ ಆಗಿಬಿಟ್ಟಿದೆ. ಯಾದಗಿರಿಯ ಶಹಾಪುರದ ಚಟ್ನಳ್ಳಿ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಯದು. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ಶಾಲೆಯಲ್ಲಿ ಹಂದಿಗಳು ಓಡಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ, ಮತ್ತೊಂದೆಡೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಮಕ್ಕಳ ಜೀವವನ್ನ ಬಲಿ ಪಡೆಯೋದಕ್ಕೆ ಅಂತ ಬಾಯಿ ತೆರೆದು ಕುಳಿತಂತಿವೆ ಈ ಶಾಲಾ ಕಟ್ಟಡಗಳು. ಹಂದಿಗಳ ಓಡಾಟ ನೋಡ್ತಾ ಇದ್ದೀವಿ. ಇಂಥ ಜಾಗದಲ್ಲಿ ಮಕ್ಕಳು ಕಲಿಕೆ ಮಾಡೋದಕ್ಕೆ ಸಾಧ್ಯನಾ? ಒಳಗಡೆ ಕೂತ್ರೆ ಶಾಲೆ ಬಿಲ್ಡಿಂಗ್ಗೆ ಬೀಳುವಂತಹ ಒಂದು ಪರಿಸ್ಥಿತಿ. ಹಾಗಾಗಿ ಮಕ್ಕಳಿಗೆ ಹೊರಗೆ ಪಾಠ ಮಾಡ್ತಾ ಇದ್ದಾರೆ, ಆದ್ರೆ ಅಲ್ಲಿ ಹಂದಿಗಳು ಕೂಡ ಓಡಾಡ್ತಾ ಇವೆ. ಜೀವ ಕೈಯಲ್ಲಿಡಿದು ಸ್ಕೂಲ್ನಲ್ಲಿ ಪಾಠ ಕೇಳ್ತಿದ್ದಾರೆ ವಿದ್ಯಾರ್ಥಿಗಳು. ಮಕ್ಕಳು ಆಚೆ ಪಾಠ ಕೇಳಿದ್ರೆ ಶಾಲೆಯೊಳಗೆ ಹಂದಿ ನಾಯಿಗಳು ವಾಸ ಮಾಡ್ತಾ ಇವೆ. ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಶಾಲೆ ಇದು. ಎಂಥ ಅವ್ಯವಸ್ಥೆ ನೋಡಿ.
ಶಿಕ್ಷಣದಲ್ಲಿ ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಕೊನೆಯ ಸ್ಥಾನ ಬರಲು ಶಿಕ್ಷಣ ಇಲಾಖೆ ಅಧಿಕಾರಿಗಳೇ ಕಾರಣ ಎಂಬ ಪ್ರಶ್ನೆ ಕೂಡ ಕಾಡ್ತಾ ಇರುತ್ತೆ. ಯಾಕಂದ್ರೆ ಆ ವಿದ್ಯಾರ್ಥಿಗಳು ಆ ಶಾಲೆ ಕಟ್ಟಡ ಇಲ್ಲದೆ ಬಯಲಿನಲ್ಲೇ ವ್ಯಾಸಂಗ ಮಾಡ್ತಕ್ಕಂಥ ಒಂದು ದುಸ್ಥಿತಿ ಈ ಒಂದು ಯಾದಗಿರಿ ಜಿಲ್ಲೆಯ ಆ ಚಟ್ನಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ನಿಮಗೆ ದೃಶ್ಯ ದೃಶ್ಯವನ್ನು ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಚಟ್ನಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿ ಇರ್ತಕ್ಕಂಥದ್ದು. ಈ ಒಂದು ಆ ನಾಲ್ಕುನೂರ ಮೂವತ್ತು ವಿದ್ಯಾರ್ಥಿಗಳು ಕೂಡ ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಆದ್ರೆ ಹಲವು ವಿದ್ಯಾರ್ಥಿಗಳು ಆ ಗಿಡದ ನೆರಳಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಮೂರು ಬಿಲ್ಡಿಂಗ್ಗಳಲ್ಲಿ ಹನ್ನೆರಡು ಬಿಲ್ಡಿಂಗ್ಗಳು ಅವ್ಯವಸ್ಥೆಗೊಂಡಿರ್ತಕ್ಕಂಥದ್ದು. ಕೇವಲ ಒಂದೇ ಒಂದು ಬಿಲ್ಡಿಂಗು ಈ ಒಂದು ವ್ಯಾಸಂಗ ಮಾಡೋದಕ್ಕೆ ಅಲ್ಲಿ ವಿದ್ಯಾರ್ಥಿಗಳು ಕುಳಿತು ಪಾಠ ಕೇಳೋದಕ್ಕೆ ಆ ಒಂದು ಸುವ್ಯವಸ್ಥೆವಾಗಿರ್ತಕ್ಕಂಥದ್ದು. ಉಳಿದ ಹನ್ನೆರಡು ಬಿಲ್ಡಿಂಗ್ಗಳು ಕೂಡ ಶಿಥಿಲಾವಸ್ಥೆಗೊಂಡು ಯಾವಾಗ ಬೀಳುತ್ತೋ, ಯಾವಾಗ ವಿದ್ಯಾರ್ಥಿಗಳ ಜೀವ ಹೋಗುತ್ತೋ ಎಂಬ ಆ ಒಂದು ಆತಂಕದಲ್ಲೇ ಶಿಕ್ಷಣ ಕಲಿತಕ್ಕಂತಹ ಒಂದು ಪರಿಸ್ಥಿತಿ ಯಾದಗಿರಿ ಜಿಲ್ಲೆಯ ಚಟ್ನಳ್ಳಿ ಗ್ರಾಮದಲ್ಲಿ ಆಗಿರ್ತಕ್ಕಂಥದ್ದು. ಹಂದಿಗಳ ಒಂದು ವಾಸಸ್ಥಾನವು ಕೂಡ ಈ ಒಂದು ಶಾಲೆ ಆಗ್ತಾ ಇರುವಂತ ದೃಶ್ಯ. ಹಂದಿಗಳು ಇರ್ಬೋದು ಮತ್ತು ದನಗಳು ಈ ರೀತಿಯಾಗಿರ್ತಕ್ಕಂಥ ಹಲವುಗಳು ಆ ಶಾಲೆಗಳಲ್ಲಿ ಹೋಗ್ತವೆ ಮತ್ತು ಬರ್ತವೆ. ಯಾಕಂದ್ರೆ ಒಂದು ಸೂಕ್ತವಾಗಿರ್ತಕ್ಕಂತಹ ಬಾಗಿಲು ಕೂಡ ಇಲ್ಲ. ಕೆಲವೇ ವರ್ಷದಿಂದ ಈ ಒಂದು ಕಟ್ಟಡ ಕಟ್ಟಿರ್ತಕ್ಕಂಥದ್ದು. ಆದ್ರೆ ಅದನ್ನು ಶಿಕ್ಷಣ ಇಲಾಖೆ ಯಾವ ರೀತಿ ಮೇಂಟೈನ್ ಮಾಡಿದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಆ ಮಕ್ಕಳಿಗಾಗಿ ಕುಡಿಯುವ ನೀರಿನ ಒಂದು ನೀರನ್ನು ಕೂಡ ಇರಬೇಕಾಗಿತ್ತು. ಆದ್ರೆ ಎಲ್ಲವೂ ಕೂಡ ಮೂಲ ಸೌಕರ್ಯಗಳು ಮಾಯವಾಗಿದ್ದಾವೆ. ಇಲ್ಲಿ ಶಿಕ್ಷಕರು ಕೂಡ ಇಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದಾರೆ. ಈ ಒಂದು ಪಾಠ ಮಾಡ್ತಕ್ಕಂತಹ ಕೊಠಡಿ ನಿಮ್ಗೆ ತೋರಿಸ್ತಾ ಹೊತ್ತು ಯಾವ ರೀತಿಯಾಗಿ ಅವ್ಯವಸ್ಥೆಗೊಂಡಿರ್ತಾ ಇರ್ತಕ್ಕಂಥದ್ದು. ಏನೋ ಕೊಠಡಿಯ ಮೇಲ್ಛಾವಣಿ ಸಂಪೂರ್ಣವಾಗಿ ಈಗ ಕುಸಿತ ಕಂಡಿರ್ತಕ್ಕಂಥದ್ದು. ಇದರಿಂದ ಒಳಗಡೆ ಇರ್ತಕ್ಕಂತಹ ರಾಡ್ಗಳು ಕೂಡ ಕಾಡ್ತಾ ಇರುವಂಥದ್ದು. ಯಾವುದೇ ಕ್ಷಣದಲ್ಲಿ ಆದ್ರೂ ಕೂಡ ಈ ಬಿಲ್ಡಿಂಗ್ ಕಳಚಿ ಬೀಳ್ಬೋದು. ಒಂದು ವೇಳೆ ಆ ವಿದ್ಯಾರ್ಥಿಗಳು ಪಾಠ ಕೇಳಬೇಕಾದ್ರೆ ಕಳಚಿ ಬಿದ್ದು ಯಾರಿಗಾದ್ರೂ ಜೀವ ಹೋದ್ರೆ ಇದಕ್ಕೆ ಯಾವ ಅಧಿಕಾರಿಗಳು ಕಾರಣ ಹೊಣೆ ಆಗ್ತಾರೆ, ಯಾವ ಜನಪ್ರತಿನಿಧಿಗಳು ಕಾರಣ ಆಗ್ತಾರೆ ಅನ್ನೋದು ಕೂಡ ಬಹಳ ಗಮನಿಸಬೇಕಾಗಿರ್ತಕ್ಕಂಥದ್ದು. ಏನು ಇಲ್ಲಿನ ಪೋಷಕರಿದ್ದಾರೆ, ನಾನು ಮಾತಾಡ್ತೀನಿ ಸರ್. ಚಟ್ನಹಳ್ಳಿ ಒಂದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕುನೂರ ಮೂವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾವೆ. ಹನ್ನೆರಡು ಕಟ್ಟಡಗಳು ಕೂಡ ಶಿಥಿಲಾವಸ್ಥೆಗೊಂಡು ಯಾವಾಗ ಬೀಳುತ್ತೋ, ವಿದ್ಯಾರ್ಥಿಗಳ ಜೀವ ಯಾವಾಗ ಹೋಗುತ್ತೆ ಅಂತ ಆತಂಕದಲ್ಲಿ ಪಾಠ ಕಲಿತಾ ಇದ್ದಾರೆ ಸರ್. ನೀವು ಪೋಷಕರಾಗಿ ಏನ್ ಮಾಡ್ತೀರಿ ಇದಕ್ಕೆ?
ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಭಯ ಆಗ್ತಾಯಿದೆ. ಇನ್ನೊಂದು ರೀತಿ ಏನು ಹೇಳಬೇಕು, ಹದಿಮೂರು ಕೊಠಡಿಗಳಲ್ಲಿ ಒಂದೇ ಕೊಠಡಿ ಚೆನ್ನಾಗಿದ್ದು ಉಳಿದಂಥ ಹನ್ನೆರಡು ಕೊಠಡಿಗಳು ಛಾವಣಿಗಳು ಮೇಲು ಕುಸಿತ ಕಾಣ್ತಾ ಇದೆ, ಬೀಳ್ತಾ ಇದ್ದಾವೆ. ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ತುಂಬ ಭಯ ಆಗ್ತಾಯಿದೆ. ನಮ್ಮ ಮಕ್ಕಳು ಮಳೆಗಾಲದಲ್ಲಿ ನೀರು ನಿಂದಿರ್ತಾವೆ ಕ್ಲಾಸಲ್ಲಿ, ಸ್ಕೂಲ್ ಇಲ್ಲದೆ ರೂಮ್ ಇಲ್ಲದೆ ಕೆ ಹೊರಗಡೆ ಕುಂತು ಪಾಠ ಕಲಿತಾ ಇದ್ದಾರೆ.
ಇದು ಪೋಷಕರ ಮಾತು. ಅಂದ್ರೆ ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಲು ನಮಗೆ ಭಯ ಆಗ್ತದೆ, ಯಾಕಂದ್ರೆ ಯಾವಾಗ ಕಟ್ಟಡ ಬೀಳುತ್ತೋ ಯಾವಾಗ ಜೀವ ಹೋಗುತ್ತೋ ಎಂಬ ಒಂದು ಆತಂಕ ಇರೋದ್ರಿಂದ ಏನೋ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು ಮತ್ತು ಜನಪ್ರತಿನಿಧಿಗಳು ಶೀಘ್ರವಾಗಿ ಅಂದರೆ ಆ ಕಟ್ಟಡವನ್ನು ದುರಸ್ತಿ ಮಾಡಬೇಕು, ಜೊತೆಗೆ ಇದರ ಮೂಲ ಸೌಕರ್ಯಗಳನ್ನು ಒದಗಿಸಬೇಕೆಂಬ ಮಾತುಗಳನ್ನು ಕೂಡ ಹಾಡ್ತಾ ಇರುವಂಥದ್ದು. ಕ್ಯಾಮರಾಮನ್ ರಬಿ ಜೊತೆ ಪರಶುರಾಮ ಕುರೇಶ್, suvarna news, Yadgir.
S, ಶಿಕ್ಷಣ ಪಡೆಯುವಂತಹ ಜಾಗ ಹೇಗಿರಬೇಕು, ಆದ್ರೆ ಹೇಗಿದೆ ನೋಡಿ. ನಿಜಕ್ಕೂ ಶಿಕ್ಷಣ ಸಚಿವರೇ ದಯವಿಟ್ಟು ಇತ್ತ ಗಮನ ಹರಿಸಿ, ನಾವು ನಿಮ್ಮ ಕಣ್ತರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ಈ ಶಾಲೆ ಆದಷ್ಟು ಬೇಗ ದುರಸ್ತಿಯಾಗ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.